Hi friends, welcome to my Ksy inform YouTube channel. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು ಅಥವಾ ಗರ್ಭಿಣಿಯರಿದ್ದರೆ ಪಕ್ಕಾ ಈ ರೆಸಿಪಿನ ವಾರಕ್ಕೆ ಒಂದ್ಸಲನಾದರೂ ಟ್ರೈ ಮಾಡಿ. ಪಾಲಕ್ ಏನು ಗೊಜ್ಜಿ ಇದೆ, ಇದನ್ನು ಚಪಾತಿ ಅನ್ನಕ್ಕೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಸಿಂಪಲಾಗಿ ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಹಾಗೆ ಒಂದು ಟೊಮೊಟೊ, ಹಾಗೆ ಒಂದು ಸಣ್ಣ ತುಂಡು ಆಗುವಷ್ಟು ಹುಣಸೆ ಹಣ್ಣು, ಹಾಗೆಯೇ ನಾವು ಒಂದು 10 ಬೆಳ್ಳುಳ್ಳಿ ಎಸಳನ್ನ ತಗೊಂಡು, ಎಸಳು ಬೆಳ್ಳುಳ್ಳಿದು ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಅದಾದಮೇಲೆ ನಾವು ಯಾವ ಪಾತ್ರೆಯಲ್ಲಿ ಮಾಡ್ಕೊತೀವಿ ನೋಡಿ, ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ. ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಕಾಳು, ಜೀರಿಗೆ, ಹಾಗೆಯೇ ಗುಂಡು ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸನ್ನು ಹಾಕೊಬೋದು ಒಗ್ಗರಣೆಗೆ ಅಂತ. ಅದಾದಮೇಲೆ ಸ್ವಲ್ಪ ಇಂಗನ್ನ ಸೇರಿಸ್ಬಿಟ್ಟು ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಹುಡಿನ ಸೇರಿಸ್ಕೊಳ್ಳಿ. 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಹುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಬಿಟ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಒಂದು 3 ನಿಮಿಷ ಹಾಗೇನೆ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದಾದಮೇಲೆ ನಾವು ಆವಾಗಲೇ ಏನು ಗ್ರೈಂಡ್ ಮಾಡ್ಕೊಂಡಿದ್ದೀವಿ ನೋಡಿ, ಟೊಮೆಟೊ, ಈರುಳ್ಳಿ, ಹುಳಿ ಹಾಗೇನೆ ಬೆಳ್ಳುಳ್ಳಿನ, ಅದನ್ನು ನಾವು ಪೇಸ್ಟ್ನ ಇದಕ್ಕೆ ಹಾಕ್ಕೊಬೇಕು. ಹಾಕ್ಕೊಂಡು ಜಾಸ್ತಿ ನೀರು ಬೇಡ, ಒಂದು ಕಾಲು ಲೋಟ ಆಗುವಷ್ಟು ನೀರನ್ನ ಮಿಕ್ಸಿನಲ್ಲೇ ಹಾಕಿ ಅದರಲ್ಲೇ ತೊಳೆದು ಇದಕ್ಕೆ ಹಾಕ್ಕೊಬೇಕು. ಹಾಕ್ಕೊಂಡು ಅದನ್ನು ನೀಟಾಗಿ ಒಂದು 5 ನಿಮಿಷ ಹಾಗೇನೆ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಪಾಲಕ್ ಸೊಪ್ಪು ಏನು ಹಾಕ್ಕೊತೀವಿ, ಕಟ್ ಮಾಡಿದ್ದೀವಿ, ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಪಾಲಕ್ ಸೊಪ್ಪು ಹಾಕಿದ ಮೇಲೆ ನೀರು ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಪಾಲಕ್ ಸೊಪ್ಪು ಬೇಗನೆ ಬೆಂದೋಗುತ್ತೆ, ಆಮೇಲೆ ನೀರು ನೀರಾಗೋಗುತ್ತೆ. ಹಾಗಾಗಿ ನೀರೇನು ಹಾಕೋದು ಬೇಡ, ಹಾಗೇನೆ 5 ನಿಮಿಷ ಬಾಡಿಸ್ಕೊಂಡ್ರೆ ಆಯಿತು, ಬೇಗನೆ ರೆಡಿ ಆಗುತ್ತೆ ಇದಂತೂ. ಪಾಲಕ್ ಸೊಪ್ಪು ಅಷ್ಟೇನೆ ಬೇಗನೆ ಬೆಂದೋಗುತ್ತೆ. ಮಕ್ಕಳಿಗೆ, ಗರ್ಭಿಣಿಯರಿಗೆ ಇದಂತೂ ವಾರಕ್ಕೆ ಒಂದ್ಸಲನಾದರೂ ಮಾಡ್ಕೊಳ್ಳೇಬೇಕಾಗಿರುವಂತಹ ರೆಸಿಪಿ. ಚಪಾತಿ ಅನ್ನಕ್ಕೆ ಸೂಪರ್ ಆಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ.